ಕಲಘಟಗಿ ತಾಲೂಕಿನ ಶೀಗಿಗಟ್ಟಿ ಗ್ರಾಮದಲ್ಲಿ ಆಕಳುವೊಂದು ಎರಡು ಕರುಗಳಿಗೆ ಜನ್ಮ ನೀಡಿದ ಘಟನೆ ನಡೆದಿದೆ. ಹೌದು, ಕಲಘಟಗಿ ತಾಲೂಕು ಬಿ ಶೀಗಿಗಟ್ಟಿ ಗ್ರಾಮದಲ್ಲಿ ಚನ್ನಪ್ಪ ಮಲ್ಲೇಶಪ್ಪ ಮೈಕಲ್ ಇವರ ಮನೆಯಲ್ಲಿ ಗೋಮಾತೆ ಎರಡು ಕರುಗಳಿಗೆ ಜನ್ಮ ನೀಡಿದ್ದು, ತಾಯಿ ಮತ್ತು ಮಕ್ಕಳು ಎರಡೂ ಸುರಕ್ಷಿತವಾಗಿವೆ ಎಂದು ಚನ್ನಪ್ಪ ಮಲ್ಲೇಶಪ್ಪ ಮೈಕಾರ್ ಅವರು ನಮ್ಮ ಜೀವನದ ನೆರಳು ನ್ಯೂಸ್ಗೆ ತಿಳಿಸಿದ್ದಾರೆ. ಅಲ್ಲಿ ಬಂದ ವೈದ್ಯಾಧಿಕಾರಿಗಳಾದ ಶಿವಣ್ಣ ಕೋರಿಯವರು ವೀಕ್ಷಣೆ ಮಾಡಿ ಯಾವುದೇ ತರದ ಸಮಸ್ಯೆ ಇಲ್ಲ, ಆಕಳು ಮತ್ತು ಕರುಗಳು ಎರಡೂ ಚೆನ್ನಾಗಿವೆ ಎಂದು ತಿಳಿಸಿರುತ್ತಾರೆ.
ಯಾವುದೇ ಥರದಿಂದ ತೊಂದರೆ ಇಲ್ಲ ರೀ?
ತೊಂದರೆ ಇಲ್ಲ ರೀ.
ಹೌದು, ಹೆಂಗೆ ಆರಾಮಾಗೈತಿ ಎಲ್ಲ?
ಹಾಂ, ಆರಾಮ. ಇದು ಖುಷಿನೇ ಮಾತಾಡಿ. ಯಾವುದೇ ತೊಂದರೆ ಇಲ್ಲ ರೀ ಸರ, ಎಲ್ಲ ಆರಾಮ ಐತ್ರಿ, ನಾರ್ಮಲ್ ಆಗೈತಿ ಐತ್ರಿ. ಎರಡು ಹೋಲಿನ ಹ್ಞೂ ಎಲ್ಲ ಆರಾಮ ಅದಾವೆ ರೀ.
ಎರಡು ಎಲ್ಲ ಆರಾಮದಾವೆ ರೀ?
ಎರಡು ಆರಾಮ ಅದಾವೆ ರೀ.
ಯಾವುದೇ ತೊಂದರೆ ಇಲ್ಲ?
ಯಾವ ತೊಂದರೆ ಇಲ್ಲ ರೀ.
ಅಂದರೆ ಡಾಕ್ಟ್ರ್ ಯಾರು ಬಂದಿದ್ರು ರೀ?
ಇವು ಕೊರಿಯವ್ರು ಬಂದಿದ್ರು ರೀ.
ಬಂದಿದ್ರಾ?
ಹ್ಞೂ.
ಹಾಂ, ಆಯ್ತು, ಓಕೆ ರೀ.
ಏನು ರೀ ಸರ್ ಅದು?
ಸರ, ತಮ್ಮ ಹೆಸರು?
ಶಿವಾನಂದ್ ಕೋರಿ ಅಂತ ಹೇಳ್ರಿ.
ಹಾಂ ರೀ.
ಇಲ್ಲೇ ಮುತ್ಗಿ ಹಾಸ್ಪಿಟ್ಲ್ನಾಗ ಕಳೆದ ಈಗ ಒಂಬತ್ತು ತಿಂಗಳ ಹಿಂದೆ ಇದನ್ನ ಕ ಇನ್ಸೆಮಿನೇಷನ್ ಮಾಡಿದ್ವಿ.
ಹಾಂ ಸರ್.
ಆಮ್ಯಾಗ ಈಗ ಕ ಎರಡು ಕರು ಹಾಕೈತ್ರಿ ಅದು.
ಏನಾದರೂ ಪ್ರಾಬ್ಲಮ್ ಅದು ಐತಿ ರೀ ಆಕಳಿಗೆ?
ಏನು ಪ್ರಾಬ್ಲಮ್ ಇಲ್ಲ ರೀ.
ಹಾಂ ರೀ.
ಒಂದು ನಾರ್ಮಲ್ ಹೆರಿಗೆ ಆಗೈತೆ ರೀ, ಏನು ಪ್ರಾಬ್ಲಮ್ಸ್ ಆಗಿಲ್ಲ.
ನಾರ್ಮಲ್ ಆಗೈತೆ ರೀ. ಅದು ಕರುಗಳಿಗೆ ಏನಾದರೂ ಪ್ರಾಬ್ಲಮ್ ಸರ?
ಯಾವುದು ಸದ್ಯ ಯಾವುದೂ ಏನು ಸಮಸ್ಯೆ ಇಲ್ಲ ರೀ.
ಹಾಂ, ಈ ಥರ ಎರಡು ಕರುಗಳು ಹಾಕಿದ ಹಸುಗಳಿಗೆ ಯಾವುದಾದ್ರು ಪ್ರಾಬ್ಲಮ್ ಆಗಿತ್ತಾ?
ಯಾವ ಥರ ಏನಿಲ್ಲ ರೀ. ಕೆಲವೊಂದು ಏನಾರ ಆದ್ರೆ ಆಗಿರ್ತಾವೆ, ಹಾಗೇನಿಲ್ಲ. ಮಾಮೂಲಿ ಆಲ್ಮೋಸ್ಟ್ ನ್ಯಾಚುರಲ್ ಡೆಲಿವರಿ ಆತ, ಏನು ಪ್ರಾಬ್ಲಮ್ ಆಗಂಗಿಲ್ಲ. ಏನಾರ ಹೊಳ್ಳಿ ಏನಾರ ಮಾಡಿದ್ರೆ ಅಷ್ಟೇ ಸಮಸ್ಯೆ ಆಕ್ಕವೆ, ಇಲ್ಲ ಏನಾಗಲ್ಲ. ಹೆಲ್ದಿ ಅದಾವು, ಹಸುನು ಹೆಲ್ದಿ ಆಗೈತೆ, ಏನು ಸಮಸ್ಯೆ ಇಲ್ಲ.
ಹಾಂ, ಹೇಳ್ರಿ.
ಕೆಲವೊಂದು ಟೈಮ್ದಾಗ ಎರಡು ಕರು ಹಾಕುವಾಗ ಒಂದೊಂದು ಕರು ಬದುಕ್ತಾವೆ, ಒಂದೊಂದು ಕರು ಏನೋ ತೊಂದರೆ ಆಗಿ ಫೇಲೂನು ಆಕ್ಕಾವು. ಅದು ನ್ಯಾಚುರಲ್ ಡೆಲಿವರಿ ಆಗಿದ್ರಿಂದ ಆ ಥರ ಯಾವುದೂ ಸಮಸ್ಯೆಗಳು ಏನಾಗಿಲ್ಲ. ಎರಡೂ ಆರೋಗ್ಯ ಅದಾವ, ಕರುನು ಆರೋಗ್ಯ ಅದಾವು, ಹಸುನು ಆರೋಗ್ಯ. ಯಥಾಸ್ಥಿತಿ ಅವ ಹಾಲು ಕುಡಿತಾ ಇದಾವೆ, ತಾಯಿನೂ ಆರೋಗ್ಯವಾಗಿ ಐತಿ, ಏನು ಸಮಸ್ಯೆ ಇಲ್ಲ.
ಕರು.